ತುಳಿದು ನೀ ಉಳಿದವರ ಮೇಲೇರುವುದು ಮೋಸ, ತುಳಿದು ನೀ ಉಳಿದವರ ಮೇಲೇರುವುದು ಮೋಸ. ನಯದ ವಂಚನೆ ದಾರಿ ರೌರವದ ಸೇತು, ಮನಸ್ಸು ಕುರುಡಾಗುವುದು ಸುಳಿದಾಗ ಒಳಸಂಚು, ಮನಸ್ಸು ಕುರುಡಾಗುವುದು ಸುಳಿದಾಗ ಒಳಸಂಚು. ಕಲಿ ಮಮತೆ ಸಮತೆಯನು ಮುದ್ದುರಾಮ, ಕಲಿ ಮಮತೆ ಸಮತೆಯನು ಮುದ್ದುರಾಮ.
ತುಳಿದು ನೀ ಉಳಿದವರ ಮೇಲೇರುವುದು ಮೋಸ, ಕಲಿ ಮಮತೆ ಸಮತೆಯನು ಮುದ್ದು ರಾಮ. ಒಬ್ಬರ ಉನ್ನತಿಯನ್ನು ಸಹಿಸಲಾರದಲೇ ನಾವು ಅವರ ಮೇಲೆ ನಮ್ಮ ಪ್ರತಿಷ್ಠತೆಯ ದಬ್ಬಾಳಿಕೆಯಿಂದ ಅವರನ್ನು ಬಗ್ಗು ಬಡಿದು ಅದರ ಜೊತೆಯಲ್ಲಿ ನಾನಾ ರೀತಿಯ ಹಣದ ಆಮಿಷಕ್ಕೆ ಬೇರೆಯವರನ್ನು ಬಳಸಿಕೊಂಡು ಮೇಲೇರುತ್ತಿರುವ, ಸಹಜ ರೀತಿಯಲ್ಲಿ ಬದುಕುತ್ತಿರುವ ವಿಶ್ವಾಸವಂತನ ಆ ಒಂದು ಬದುಕಿಗೆ ಪೆಟ್ಟು ಕೊಟ್ಟು ಏನೂ ತಿಳಿಯದಂತೆ ಗೋಸುಂಬೆತನದಿಂದ ನಾವು ಯಾವುದೇ ಸ್ಥಾನವನ್ನು ಗಳಿಸಿದರೂ, ಆ ಸ್ಥಾನದಲ್ಲಿ ಕುಳಿತರೂ, ಬಡ್ತಿ ಹೊಂದಿದ್ದರೂ, ಬದುಕು ನಡೆಸುತ್ತಿದ್ದರೂ, ಹಣ ಸಂಪಾದಿಸಿದ್ದರೂ ಪ್ರಯೋಜನವೇನು ಹೇಳಿ? ಮನಸ್ಸು ಇದಕ್ಕೆಲ್ಲ ಕುರುಡಾದಾಗ ಏನು ಬೇಕಾದರೂ ದೌರ್ಜನ್ಯಕ್ಕೆ ಸಿದ್ಧವಾಗುತ್ತೆ. ಆದರೆ ಈ ವಾಕ್ಯವನ್ನು ಗಮನಿಸುವಾಗ ಸೂಕ್ಷ್ಮವಾಗಿ ಆಲೋಚನೆ ಮಾಡಿ. ಭಿಕ್ಷುಕ ಕೂತಿರ್ತಾನೆ, ಅವನ ಮುಂದೆ ಹಣ ಜನ ಕೊಡ್ತಾ ಇರ್ತಾರೆ, ಅರ್ಥಾತ್ ಬಿಸುಡ್ತಾ ಇರ್ತಾರೆ. ಒಬ್ಬ ಅಂಧ ಕೂತಿದ್ದವನು ಕುರುಡ, ಕಣ್ಣಿಲ್ಲ, ಅಂಧ. ಅವನಿಗೆ ಇವನಂದ, ಏ ಕಣ್ಣು ಮುಚ್ಕೊಂಡೇ ಇದೆಯಲ್ಲಪ್ಪ, ದುಡ್ಡು ಇಟ್ಕೊಂಡು ಕಣ್ಣಿರೋನ್ ಯಾವನಾರು ಎತ್ಕೊಂಡು ಹೋದ್ರೆ ಏನು ಮಾಡ್ತೀಯ? ಈ ವಂಚನೆಯ ಬುದ್ಧಿಗೆ ಕಣ್ಣಿಲ್ದಲ್ಲಿದ್ದವನು ಹೇಳ್ದ, ಅಯ್ಯೋ ಬಿಡಪ್ಪ, ಯಾಕಂಗೆ ಮಾತಾಡ್ತೀಯ, ಅವನ ಕಣ್ಣು ಒಂದಿನ ಹಿಂಗೆ ಹಿಂಗೋಗುತ್ತೆ ನೋಡಿ. ಆ ಮಾತು ಕೇಳಿದ ಕೂಡಲೇ ಇವನು ತೆಪ್ಪಗಾದ, ಅವನು ತೆಪ್ಪದಲ್ಲಿ ತೇಲಿದ. ಇನ್ನಾದರೂ ಯೋಚನೆ ಮಾಡೋಣ. ಮತ್ತೊಬ್ಬರಿಗೆ ವಂಚನೆ ಮಾಡಿ ನಾವು ಬದುಕುವುದರಿಂದ ನಮ್ಮ ಬದುಕು ಸಂಚಿಕೆ ಆಗೋದಿಲ್ಲ. ಸಂಚಿನ ಗೂಡಾಗಿ, ನಂಜಿನ ಗೂಡಾಗಿ ನಮ್ಮ ನಿತ್ಯ ಜೀವನದ ಉಸಿರಾಟ ಉಬ್ಬಸಕ್ಕೆ ಒಳಗಾಗುತ್ತೆ. ಅದರ ಬದಲು ನಾವು ಉಲ್ಲಾಸದಿಂದ ಬದುಕುವ ಪ್ರಯತ್ನ ಮಾಡೋಣ.